ಫೋಟೋ ಶೂಟಿಗೆ ಬಂದೇನಿ. ಎಲ್ಲ ಪ್ಲೇಸ್ ನೋಡ್ರಿ ಎಷ್ಟು ಚಲೋ ಐತಿ. ಹಾಯ್ ಗೈಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು and welcome back to my YouTube channel. So Lakshmi ನಿಮಗೆ ಆರೋಗ್ಯ, ಆಯಸ್ಸು, ಸಂತೋಷ, ನೆಮ್ಮದಿ ಎಲ್ಲ ಕೊಡಲಿ. ಹಾಗೆ ನಿಮ್ಮ ಮನೆಗೂ ಲಕ್ಷ್ಮಿ ಬರಲಿ. ಸೊ ನಮ್ಮ ಮನೆ ಲಕ್ಷ್ಮಿ ಹೇಗೆ ಕಾಣಿಸ್ತಾಳ ಅದನ್ನು ನಿಮ್ಗೆ ತೋರಿಸ್ತೀನಿ ಅಂತ. ಸೊ ಇನ್ನೂ ಏನೂ ರೆಡಿ ಆಗಿಲ್ಲ. ನಾನು ಇವಾಗ ಸ್ನಾನ ಮಾಡಿ ಬರೀ ಪೂಜೆ ಅಷ್ಟು ಮಾಡೀನಿ, ಲಕ್ಷ್ಮಿ ಪೂಜೆ ಇಲ್ಲ, ಮನೆ ಪೂಜೆ ಅಷ್ಟು ಮಾಡೀನಿ. ಸೊ ಟಿಫಿನ್ ಆಗೈತಿ ಆ್ಯಂಡ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೀನಿ. ಸೊ ಮಮ್ಮಿ ಏನು ಮಾಡತ್ತ ಅಂತ ತೋರಿಸ್ತೀನಿ. ಆ್ಯಂಡ್ ಇನ್ನು ಬಾಗ್ಲ ತೋರಣ ಏನೂ ಕಟ್ಟಿಲ್ಲ, ಎಲ್ಲ ಕಟ್ಟಬೇಕು, ಅದನ್ನೂ ತೋರಿಸ್ತೀನಿ ಅಂತ. ಸೊ ಆಮೇಲೆ ಸಿಗ್ತೀನಿ guys. Once again happy Deepavali ಎಲ್ರಿಗೂ. ಆಮೇಲೆ ಸಿಗ್ತೀನಿ, ಬಾಯ್. ಗೈಸ್, ಈ ಮಾವಿನ ತೋರಣ ಬಾಗಿಲು ಕಟ್ಟಲಿಲ್ಲ ಅಂದ್ರೆ ಹಬ್ಬಕ್ಕೆ ಕಳೆನೇ ಇರಂಗಿಲ್ಲ ನೋಡ್ರಿ. ಮಾವಿನ ತೊಳಲು, ಚೆಂಡು ಹೂವು ಎಲ್ಲ ಕಟ್ಟಬೇಕು ಇವಾಗ. ಕಟ್ಟಬೇಕಾದ್ರೆ ಸಿಗ್ತೀನಿ ಆಯ್ತಾ ಗೈಸ್. ಗೈಸ್, ಫೈನಲ್ ಆಗಿ ಕಟ್ಟಿದ್ದೆ ನೋಡ್ರಿ. ಗೈಸ್, ಈ ಒಂದು ಪ್ಲೇಸ್ ಒಳಗೆ ನಾವು ಲಕ್ಷ್ಮಿ ಕುಂದ್ರಿಸ್ತೇವೆ. ಸೊ ಇವಾಗ ಇಷ್ಟು ಆಗೈತಿ ಡೆಕೋರೇಷನ್, ಇನ್ನೂ ಮಾಡಬೇಕು. ಸೊ ಫೈನಲ್ ಔಟ್ಫಿಟ್ ಹೇಗೆ ಬರ್ತಂತ ತೋರಿಸ್ತೀನಿ ಅಂತ ಆಮೇಲೆ ತೋರಿಸ್ತೀನಿ ಗೈಸ್. ಇಷ್ಟು ಸದ್ಯಕ್ಕೆ ಇಷ್ಟು ಮಾಡೇನಿ, ಹೆಂಗಾಗೈತಿ ಅಂತ ಹೇಳ್ರಿ. ಯಾರ ಮನೆ ಲಕ್ಷ್ಮಿ ಕುಂದ್ರಿಸ್ತೀರಾ ಕಮೆಂಟ್ ಮಾಡಿರಿ, ನಾವು ಕುಂದ್ರಿಸ್ತೇವೆ. ಸೊ ಗೈಸ್, ಇವಾಗ ಡೆಕೋರೇಷನ್ ಮಾಡೇನಿ, ಸ್ವಲ್ಪ ಮಾಡೇನಿ, ಇನ್ನೂ ಮಾಡಿಲ್ಲ, ಮಾಡಬೇಕು. ನಾನು ತಿಳಿದಷ್ಟು ಮಾಡೀನಿ, ಇನ್ನೂ ಏನೇನು ಮಾಡ್ಬೇಕಂತ ಗೊತ್ತಿಲ್ಲ. ಆದ್ರೆ ನನಗೆ ಬರೋಂಗಿಲ್ಲ ಅಷ್ಟು ಡೆಕೋರೇಷನ್ ಮಾಡೋಕೆ. ನಮ್ಮ ಅಪ್ಪಾಜಿ ಅಂತೂ ಕೆಲ್ಸಕ್ಕೆ ಹೋಗ್ಯಾರ, ಈಗ ಅವ್ರು ಮಾಡೋಕ್ಕಂತೂ ಆಗಲ್ಲ, ಅವ್ರು ಬರಗೊಳ್ಳಿ ಅಂದ್ರೆ ಎಲ್ಲ ಮಾಡಬೇಕು. ಸೊ ಇವಾಗ ಅಡುಗೆ ಏನು ಮಾಡಬೇಕು ನಮ್ಮ ಮಮ್ಮಿನ ಕೇಳೋಣ ಬರ್ರಿ. ನಮ್ಮ ಮಮ್ಮಿ ಏನು ಮಾಡತ್ತಾಳ ನೋಡೋಣ. ಏನು ಮಾಡತ್ತೀವಿ ಹಾಂ ಬೇ?
ಏನಮ್ಮ?
ಏನು ಮಾಡತ್ತೀಯಮ್ಮ?
ಸಾರಿಗೆ,
ಹ್ಞೂ
ಸಾಂಬಾರಿಗೆ ಎಲ್ಲ ಮಸಾಲೆಯನ್ನು ರೆಡಿ ಮಾಡ್ಕೊಳಕತ್ತೀನಿ.
ಹ್ಞೂ
ಹುನುಗ ಆಗ್ಯದ ನಮ್ಮದು. ಒಂದು ಗಂಟೆಲಿಂದ ಚಲೋ ಮಾಡ್ತೀನಿ ಅಡ್ಗಿನ.
ಏನೇನು ಮಾಡ್ಬೇಕು ಈಗಿನ್ನು?
ಹೋಳ್ಗೆ ಮಾಡಬೇಕು,
ಹ್ಞೂ
ಅನ್ನ ಮಾಡಬೇಕು, ಸಾರು ಮಾಡಬೇಕು, ಬದ್ನಿಕಾಯಿ ಪಲ್ಯ ಮಾಡಬೇಕು.
ಸೊ ಗೈಸ್, ಇನ್ನೂ ನೀವೇನೇನು ಮಾಡ್ತೀರಿ ಹೇಳ್ರಿ. ನಾವಂತೂ ಇಷ್ಟು ಮಾಡ್ತೀವಿ, ನೀವೇನೇನು ಮಾಡ್ತೀರಂತ ಹೇಳ್ರಿ. ನಾವು ಇನ್ನೂ ನಮ್ಮ ಮಮ್ಮಿ ಇನ್ನೂ ಹೋಳ್ಗೆ ಮಾಡ್ಬೇಕಂತ. ಹೋಳ್ಗೆ ಅಂತ ನಾವು ಅಂತೀವಿ, ನಿಮ್ಮ ಸೈಡ್ ಒಬ್ಬಟ್ಟು ಅಂತ, ಬೆಂಗ್ಳೂರು ಸೈಡ್ ಕಡೆ ಎಲ್ಲ ಒಬ್ಬಟ್ಟು ಅಂತ ಅಂತಾರೆ. ನಾವೆಲ್ಲ ಹೋಳ್ಗೆ ಅಂತೀವಿ. ಇನ್ನು ಹೋಳ್ಗೆ ಮಾಡಬೇಕು, ಕಡುಬು ಮಾಡಬೇಕು, ಬದ್ನಿಕಾಯಿ ಪಲ್ಯ ಮಾಡ್ಬೇಕು. ನಮ್ಮ ಅಪ್ಪಾಜಿ ಕೆಲಸ ಮುಗಿಸ್ಕೊಂಡು ಬರ್ತಾರೆ, ಅವ್ರು ಊಟ ಮಾಡಕ್ಕೆ ಕೊಡ್ಬೇಕಲ್ಲ ಈಗ. ಆ್ಯಂಡ್ ಕರ್ಚಿಕಾಯಿ ಮಾಡೀವಿ, ಚಕ್ಲಿ ಮಾಡೀವಿ, ಆಮೇಲೆ ತೋರಿಸ್ತೀನಿ ಗೈಸ್ ಏನೇನು ಮಾಡೀವಿ ಅಂತ. ಫುಲ್ ಟಯರ್ಡ್ ಆಗಿಬಿಟ್ಟು ಗೈಸ್. ಎರಡು ದಿನ ನಿನ್ನೆ ಶಾಪಿಂಗು, ಮಾರ್ಕೆಟ್, ಮೂರು ದಿನ ಕಂಟಿನ್ಯೂಯಸ್ ಆಗಿ ಅಡ್ಡಾಡ್ಬಿಟ್ಟೇವಿ. ಇದು ಶಾಪಿಂಗ್ ಮಾಡೋದು, ಅದನ್ನ ಮಾಡೋದು, ಇದನ್ನು ಮಾಡೋದು, ಎಲ್ಲ ಮನೆ ಅಷ್ಟು ಮೆಸ್ಸಿ ಮೆಸ್ಸಿ ಆಗ್ಬಿಟ್ಟೈತಿ, ಕ್ಲೀನ್ ಇಲ್ಲ ಏನಿಲ್ಲ. ಅವೆಲ್ಲ ತಂದಿಟ್ಬಿಟ್ಟೇವಿ, ಕಬ್ಬು ಆಮೇಲೆ ಬಾಳೆಕಂಬ ಅವನ್ನೆಲ್ಲ. ಓಕೆ ಗೈಸ್, ಇವಾಗ ನಮ್ಮ ಮಮ್ಮಿನ ಅಡುಗೆ ಮಾಡಕ್ಕೆ ಬಿಡ್ತೇನೆ, ಅವ್ರಿಗೆ ಹೆಲ್ಪ್ ಮಾಡ್ಬೇಕು ನಾನು. ಆಮೇಲೆ ಸಿಗುವೆ. ಬ ಗೈಸ್, ಅವತ್ತು ಫಸ್ಟ್ ಟೈಮ್ ಶಾಪಿಂಗ್ ಹೋಗಿದ್ನಲ್ಲ, ಅವಾಗ ಇದನ್ನು ತೊಗೊಂಡಿದ್ದೆ. ಆಮೇಲೆ ನೆಕ್ಸ್ಟ್ ಮೊನ್ನೆ ಹೋದಾಗ ಇದನ್ನು ತೊಗೊಂಡೆ. ಸೊ ಇವೆರಡರಲ್ಲಿ ಯಾವ್ದು ಉಡಿಸ್ಬೇಕಂತ ಕನ್ಫ್ಯೂಸ್ ಆಗೀನಿ. ಸೊ ನನಗೆ ಇದು ಇಷ್ಟ ಆಗೈತಿ ಉಡ್ಸಾಕ. ಗೈಸ್, ಇವೆರಡು ಸೀರೆ ಹೆಂಗದ ಅಂತ ಕಮೆಂಟ್ ಮಾಡಿರಿ ಆಯಿತಾ. ಇದನ್ನು ನನಗೆ ಬೇಕಾದ್ರೆ ಕೊಟ್ಟಿದ್ದು ಸಾರಿ ಇದು. ನಂಗೆ ಈ ಸಾರಿ ಗಿಫ್ಟ್ ಮಾಡಿದ್ದು. ಸೊ ಇದು ಚೆನ್ನಾಗೈತಿ, ಇದನ್ನೇ ಉಡಿಸ್ತೇನೆ ಲಕ್ಷ್ಮಿಗೆ. ನಂಗೆ ಇದು ಇಷ್ಟ ಆಯಿತು, ಇದು ಚೆನ್ನಾಗೈತಿ, ಆದರೂ ನೋಡೋಣ, ಬಟ್ ಇದು ಚೆನ್ನಾಗೈತಿ, ಇದನ್ನೇ ಉಡಿಸ್ತೀನಿ. ಹೆಂಗೆ ಉಡಿಸ್ತೀನಿ ಅಂತ ನೋಡಿ. ಉಡ್ಸ್ಬೇಕಾದ್ರೆ ಸಿಗ್ತೀನಿ ಗೈಸ್. ಕೂಲ ಕಟ್ಕೊಂಬಿಡೋಣ, ಇಲ್ಲ ಅಂದ್ರೆ ಭಾಳ ಡಿಸ್ಟರ್ಬ್ ಮಾಡ್ತಾವೆ ಸೀರೆ ಉಡ್ಸಕ್ಕೆ. ಗೈಸ್, ಇದು ಇದನ್ನೇ ಉಡಿಸ್ಬೇಕಂತ ಡಿಸೈಡ್ ಮಾಡೀನಿ. ಇದು ಶರಗ್ ನೋಡಿ ಗೈಸ್, ಸೀರೆ ಹೆಂಗೈತೆ ಅಂತ ಹೇಳ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಚೆನ್ನಾಗೈತಲ್ಲ ಗೈಸ್. ಇದು ಬ್ಲೌಸ್ ಪೀಸ್, ಇದು ಪ್ಲೇನ್ ಬರುತ್ತೆ ಬ್ಲೌಸ್. ಇದನ್ನೇ ಉಡಿಸ್ಬಿಡ್ತೇನೆ ಇವಾಗ. ಉಡ್ಸುವೆ ಹೆಂಗೆ ಉಡಿಸ್ತೀನಿ ಅಂತ ನೋಡ್ರಿ. ಅಷ್ಟೇನು ಪರ್ಫೆಕ್ಟಾಗಿ ಉಡ್ಸಕ್ಕೆ ಬರಂಗಿಲ್ಲ, ಆದರೂ ಒಂದು ಮಟ್ಟಿಗೆ ಉಡಿಸಿ ಲಕ್ಷ್ಮಿ ಉಡಿಸ್ತೇನೆ. ಗೈಸ್, ಫಸ್ಟ್ ಈ ರಂಗೋಲಿ ಹಾಕಬೇಕು, ಆಮ್ಯಾಗ ಮನೆ ಅದ್ರ ಮೇಲೆ ಮನೆ ಇಡಬೇಕು. ಮನೆ ಇಟ್ಟ ಮೇಲೆ ಅಷ್ಟದಳ ರಂಗೋಲಿ ಹಾಕ್ಬೇಕು. ಹಾಕಿದ ಮೇಲೆ ಅದ್ರ ಮೇಲೆ ಬಾಳೆ ಎಲೆ ಇಟ್ಟು ಲಕ್ಷ್ಮಿ ಕೊಡ ಇಡ್ಬೇಕು ಗೈಸ್. ಇಷ್ಟು ರೆಡಿ ಆಗೈತೆ ಗೈಸ್. ಇವಾಗ ಇನ್ನೂ ಸ್ವಲ್ಪ ಮಾಡಬೇಕು. ಸೀರೆ ಅರ್ಧ ಉಡ್ಸೇನಿ, ಇನ್ನೂ ಉಡಿಸ್ಬೇಕು. ಫೈನಲ್ ಔಟ್ಫಿಟ್ ತೋರಿಸ್ತೀನಂತ. ಸೊ ಇವಾಗ ಇನ್ನೂ ನಾ ರೆಡಿ ಆಗಿ ಬಂದು ನಿಮಗೆ ತೋರಿಸ್ತೀನಿ ರೆಡಿ ಆಗಿಂದ. ನಾನು ಸಾರಿ ಹಾಕೊಳತ್ತೀನಿ. ನಮ್ಮ ಮನೆ ಲಕ್ಷ್ಮಿ ಹೆಂಗದ ನೋಡ್ರಿ. ಇಲ್ಲಿ ಬಾ ಮುಂದೆ. ಸೊ ಗೈಸ್, ಒನ್ಸ್ ಅಗೇನ್ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನನ್ನ ಔಟ್ಫಿಟ್ ನೋಡ್ರಿ, ಸಾರಿ ಹಾಕೊಂಡು ಹೆಂಗೆ ಕಾಣತ್ತೀನಿ ಅಂತ. ಫುಲ್ ತೋರಿಸು.
ಜಲ್ದಿ ಜಲ್ದಿ ಇಡಿ, ಅಷ್ಟೇ ಯಾಕೆ ಸ್ಲೋ ಮಾಡ್ತಿ? ಹ್ಞೂ ಆಯ್ತು, ಮ್ಯಾಗಿಡಿ ಮ್ಯಾಗಿಡದೆ ನಮ್ಗೆ ನೋಡಿ ಗೈಸ್. ನೀವು ಮೊನ್ನೆ ಇಯರಿಂಗ್ಸ್ ತೋರಿಸಿದ್ನಲ್ಲ ಆವಿವು. ಸೊ ಇದ್ರದ್ದು ನಕ್ಲೆಸ್ ಹಾಕ್ಕೊಂಡಿಲ್ಲ ನಾನು, ಇದನ್ನ ಹಾಕ್ಕೊಂಡೆ. ಅದು ಸ್ವಲ್ಪ ದೊಡ್ಡದ ಕಾಣತ್ತ ಅದಕ್ಕೆ. ಇದನ್ನ ತಗೊಂಡು ಒಂದು ಐದಾರು ತಿಂಗಳಾಯ್ತು ಏನೋ ಸ ಗೈಸ್. ಇದು ತೊಗೊಂಡು ಸಾರಿನ ಇವತ್ತು ಹಾಕ್ಕೊಂಡಾತೇನಿ, ಇವತ್ತು ಹಾಕ್ಕೊಂಡೇನಿ. ಸೊ ಇದು ನಮ್ಮ ಮಮ್ಮಿ ಒಂದು ಟೈಮ್ ಉಟ್ಟಿದ್ರು. ಇದಕ್ಕೆ ಯಾವುದೋ ಸಾರಿ ಅಂತಾರಲ್ಲ, ತ್ರಿಬಲ್ ಸಾರಿ ಏನು ತ್ರಿಬಲ್ ಕಲರ್ ಸಾರಿ ಏನಂತ, ನಮ್ರತ ಸಾರಿ ಅಂತ. ಚಂದ ಗೈಸ್, ಹೆಂಗಾಗಿನಿ ಅಂತ ಕಮೆಂಟ್ ಮಾಡಿರಿ ಆಯಿತಾ. ಸೊ ಇನ್ನೂ ನೈವೇದ್ಯ ಮಾಡಬೇಕು, ನೈವೇದ್ಯ ಹಿಡಿಬೇಕಾದ್ರೆ ನಿಮ್ಗೆ ಸಿಗ್ತೀನಿ ಆಯಿತಾ. ಬಾಯ್ ಗೈಸ್. ನೈವೇದ್ಯಕ್ಕೆ ಹೋಳಿಗೆ, ಬಜ್ಜಿ ಮತ್ತು ಕರ್ಚಿಕಾಯಿ, ಚಕ್ಲಿ, ಅನ್ನ, ಹಪ್ಪಳ, ಶಾಂಡ್ಗಿ ಇಷ್ಟೆಲ್ಲ ಮಾಡೈತಿ. ಸೊ ಗೈಸ್, ನಮ್ಮ ಮನೆ ಲಕ್ಷ್ಮಿ ಹೆಂಗೆ ಕಾಣತ್ತಾಳ ನೋಡಿ ಹೇಳ್ರಿ, ಕಮೆಂಟ್ ಮಾಡಿರಿ ಗೈಸ್ ಹೆಂಗೆ ಕಾಣತ್ತಾಳ ಅಂತಂದು.
ಹಂಗ ಅಪ್ಡೇಟ್ ಅಂದೆ ನೀ. ಕ್ಯಾಮ್ರಾ ಓದಿತ್ಪಾ. ವಿಡಿಯೋ ಮಾಡಪ್ಪ. ನೀ ಹದಿನಾಲ್ಕು ನಿಮಿಷ ಒಂದು ವಿಡಿಯೋ ಮಾಡಪ್ಪ. ಹಿಂದೆ ಬರ್ತೀನಿ ನಿಂತಿದ್ರಿ, ನಾನು ಹೆಂಗ್ ಯಾರು ವಿಡಿಯೋ ಮಾಡೋರು ಬೇಕು?
ಗೈಸ್ ರೆಡಿ ಆಗಿ ಎಲ್ಲ ಮುಗಿಸ್ಕೊಂಡು ಹಿಂಗೆ ಕುಂತೇನಿ. ನಮ್ಮ ಮನೆಗೆ ಒಂದು ವೇಸ್ಟ್ ಬಾಡಿ ಬಂದೈತೆ, ತೋರಿಸ್ಲಾ? ತೋರಿಸ್. ಇದ್ರ ಮಕ ಇದ್ರ ಮಕ ನೋಡ್ರಿ, ಇದ್ರ ಮಸ್ರಿ.
ಈ ಲಾಗ್ ಒಳಗೆ ನಾವ ಫೇಮಸ್ ರೀ. ಫಾಲೋ ಮಾಡ್ರಿ ಪಾಪ ನಮ್ಮ ಫ್ರೆಂಡಿಗ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಮಾತ್ರ ತಪ್ಪಿಸ್ಲಂಗ್ ಓತ್ರಿ.
ಗೈಸ್ ಆಕೆ ಹೇಳ್ತಾಳ್ರಿ, ಬಟ್ ಆಕಿನ ಸಬ್ಸ್ಕ್ರೈಬ್ ಮಾಡಿಲ್ರಿ. ಇಂಥ ಫ್ರೆಂಡ್ಸ್ ಇದ್ರೆ, ಇಂಥ ಫ್ರೆಂಡ್ಸ್
ಏ ಮಾಡಿದೀನಿ ಮಾಡಿದೀನಿ ಗಾಯ್ಸ್, ಬಟ್ ಅವಳು ನೋಡಿಲ್ಲ.
ಹಾಂ ಜಗ್ ನೋಡ್ಬಿಟ್ಟೇನ್ರಿ ಅದು.
ನಾವು ಸ್ವಲ್ಪ ಎಂಗೇಜ್ ಎಂಗೇಜ್ ಆಗಿರೋರು ನಾವು, ಸಿಂಗಲ್ ಅಲ್ಲ, ಎಂಗೇಜ್. ಸೊ ಮಾಡ್ತೇವೆ ಲೈಟಾಗಿ, ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಿದ್ದೇವಲ್ಲ, ಮಾಡ್ತಾ ಮಾಡ್ತಾ ನಾವು ಸ್ಟಾರ್ಟ್ ಮಾಡ್ತೇವೆ.
ಗೈಸ್ ಎದ್ರಾಗ ಇಂಪ್ರೂವ್ ಆಗ ಕೇಳ್ರಿ.
ಮದುವೆ ಮಾಡ್ಕೊಳತೀನಿ ಗಾಯ್ಸ್, ದೊಡ್ಡ ಇಂಪ್ರೂವ್.
ಸಬ್ಸ್ಕ್ರೈಬ್ ಮಾಡಿ.
ಗೈಸ್, ಸಬ್ಸ್ಕ್ರೈಬ್ ಅನ್ನಕ್ಕೆ ಬರತ್ತಿಲ್ಲ ನೋಡ್ರಿ.
ಸಾರಿ ಗೈಸ್, ನಾವು ಉತ್ತರ ಕರ್ನಾಟಕ, ಇಂಗ್ಲೀಷ್ ಬರುವುದಿಲ್ಲ.
ಎಸ್, ನಾನು ಉತ್ತರ ಕರ್ನಾಟಕದಕ್ಕೆ, ಆದ್ರೆ ನಮ್ಮ
ಫುಲ್ ಇಂಗ್ಲೀಷ್, ಬಟ್ ನಮ್ಮ ಫುಲ್ kannada.
ಹ್ಞೂ
ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಬೆನ್ ಹತ್ತಿ ಬನ್ನಿ.
ಇದನ್ನು ಕನ್ನಡದಾಗ ಹೇಳ.
ಅಷ್ಟೇ ಅಷ್ಟೇ.
ಅಷ್ಟೇ, ಮುಗೀತ್ ಗೈಸ್. ಆಕಿ ಮಾತು ಮಾತಾಡ್ತಾಳ್ರಿ, ಆಕಿ ಕೂಡ ಮಾತಾಡಕತ್ರ ಸತ್ತೋಕ್ರ ಕೇಳಿಸ್. ಗೈಸ್, ಸಾರಿಯಿಂದ ಈ ಔಟ್ಫಿಟ್ಟಿಗೆ ಬಂದೆ ನೋಡ್ರಿ. ಫೋಟೋ ಶೂಟಿಗೆ ಬಂದೇನಿ. ಎಲ್ಲ ಪ್ಲೇಸ್ ನೋಡ್ರಿ, ಎಷ್ಟು ಚಲೋ ಐತಿ. ಹುಬ್ಳಿ ಡಿ ಸಿ ಇನ್ಫೋಸಿಸ್. ಸಾಕು ಗೈಸ್. ಈ ವಿಡಿಯೋದಾಗ ಮೂರು ಡ್ರೆಸ್ ಹಾಕೊಂಡು, ಒಂದು ಚೂಡಿ, ಒಂದು ಡ್ರೆಸ್ ಮತ್ತು ಈ ಡ್ರೆಸ್. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಲಕ್ಷ್ಮಿ ಹೆಂಗೆ ಅದಾಳ ಅಂತ ಕಮೆಂಟ್ ಮಾಡಿರಿ, ವಿಡಿಯೋ ಹೆಂಗಾಗೈತೆ ಅಂತಲೂ ಹೇಳ್ರಿ. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Tata, bye. Once again happy Deepavali, bye.